ತಾಲ್ಲೂಕು ಆಡಳಿತ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅರಸೀಕೆರೆ ಇವರ ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ.ದೇವರಾಜ ಅರಸು ರವರ 110ನೇ ವರ್ಷದ ಜಯಂತಿಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಕೆಎಂ ಶಿವಲಿಂಗೇಗೌಡ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸಂತೋಷ್ ಕುಮಾರ್, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಶ್ರೀಮತಿ ಯಶೋದಮ್ಮ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮೋಹನ್ ಕುಮಾರ್, ತಾಲೂಕ್ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಜಯಣ್ಣ, ಬಿಸಿಯೂಟದ ಸಂಯೋಜಕ ಯೋಗೀಶ್ ಮತ್ತು ಹಿಂದುಳಿದ ವರ್ಗಗಳ ವಸತಿ ನಿಲಯದ ಮೇಲ್ವಿಚಾರಕರು ಹಾಗೂ ವಸತಿ ನಿಲಯದ ಮಕ್ಕಳು ಹಾಜರಿದ್ದರು.
ಈ ಒಂದು ಮಟ್ಟಕ್ಕೆ ನಿಂತ್ಕೋಬೇಕು ಅಂತ ಅಂದ್ರೆ ನೀವು ಇವತ್ತು ಸುಂದರವಾಗಿ ಮೇಕಪ್ ಮಾಡ್ಕೊಂಡು ಕೂತ್ಕೋಬೇಕು, ಪ್ರತಿಭಾ ಪುರಸ್ಕಾರನ ಮಾಡ್ಕೋಬೇಕು ಅಂದ್ರೆ ಕಾರಣಕರ್ತರು ನಮ್ಮ ಡಿ ದೇವರಾಜ ಅರಸು ಅಲ್ವಾ? ಸೊ ಅವರ ಒಂದು ಹುಟ್ಟಿದ ದಿನ, ಸೊ ಆಗಸ್ಟ್ 20ನೇ ತಾರೀಕು ಹುಟ್ಟಿದ ದಿನ ಮೊನ್ನೆ ಇತ್ತು. ಸೊ ಆ ಒಂದು ನೆನಪಿಗೋಸ್ಕರವಾಗಿ ನಾವು ಇವತ್ತು ಈ ಒಂದು ಜನ್ಮ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ ಅಲ್ವಾ? ನೋಡಿ ಮಕ್ಕಳೇ, ನಮ್ಗೆಲ್ಲ ಈಗ ವಯಸ್ಸು ಒಬ್ಬೊಬ್ಬರಿಗೆ ಒಂದೊಂದಿದೆ. ನನಗೆ 40 ಆದ್ರೆ ಕೆಲವರಿಗೆ PUC ಮುಗಿಸಿದ್ರೆ 17 ವರ್ಷ, 18 ವರ್ಷ, 15 ವರ್ಷ, SLCನೂ ಕೂಡ ಮುಗಿಸಿದ್ದೀರಿ ಅಲ್ವಾ? ದೇವರಾಜ ಅರಸು ಅವರಿಗೆ ಮದುವೆ ಆಗಿದೆ ಯಾವಾಗ ಗೊತ್ತಾ? ಎಷ್ಟನೇ ವರ್ಷಕ್ಕೆ? 11ನೇ ವರ್ಷಕ್ಕೆ. ಯೋಚನೆ ಅಪ್ಪ ಅಂತಿದ್ದೀರಾ? 11ನೇ ವರ್ಷಕ್ಕೆ ಅವರು ಮದುವೆ ಆಗಿದ್ದವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಇವತ್ತು ಇಡೀ ರಾಜ್ಯವೇ ಕೊಂಡಾಡ್ತಕ್ಕಂತಹ ಕೆಲಸವನ್ನ ಮಾಡಿ ಇವತ್ತು ನಾವು ಅವರನ್ನ ನೆನಪಿಸ್ಕೊಳ್ತಾ ಇದ್ದೀವಿ ಅಲ್ವಾ? ನಾವೇನಾದ್ರೂ ಕೂಡ ಹಳ್ಳಿನಲ್ಲಿ ಹೆಣ್ಮಕ್ಳಿಗೆ ಮದುವೆ ಮಾಡಿದ್ರೆ ಓ ಮುಗೀತ್ ಬಿಡು. SLC ಹಿಂದೆ ನಾವು ಓದ್ತಿದ್ದಾಗ ಒಂದು ಗಾದೆ ಇತ್ತು, ಪಾಸ್ ಆದ್ರೆ ಕಾಲೇಜು, ಫೇಲ್ ಆದ್ರೆ ಮ್ಯಾರೇಜ್ ಅಲ್ವಾ? ಸೊ ಈಗಲೂ ಹಳ್ಳಿ ಕಡೆ ಅದೇ ತರ ಕೆಲವ್ರು ಮಾತ್ರ ಹೇಳ್ತಾರೆ. ಆದ್ರೆ ಈಗ ಫೇಲ್ ಆದ್ರೂ ಕೂಡ 3 ಪರೀಕ್ಷೆ ಕೊಡ್ತೀವಿ, 3 ಸಲ ಓದಿ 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 ಪಾಸ್ ಮಾಡ್ಕೊಳ್ಳಿ ಅಂತೇಳಿ. ಯಾಕೆಂದ್ರೆ ಜೀವನ ಅಷ್ಟೇ ಅಲ್ಲ, ಅದು ಆಚೆಗೂ ಕೂಡ ಜೀವನ ಇದೆ. ಕೇವಲ ಫೇಲ್ ಆದ ತಕ್ಷಣಕ್ಕೆ ನಮ್ದು ಜೀವನ ಮುಗೀತು ಅಂತ ಅಲ್ಲ, ಮುಂದೆನೂ ಕೂಡ ಓದ್ಬೋದು. ಆ ಓದ್ ಇಲ್ಲದೇನೂ ಕೂಡ ನಾವು ಸಾಧನೆಯನ್ನ ಮಾಡ್ಬೋದು. ನಿಮ್ಗೆ ಗೊತ್ತಿದೆ, ಸಾಹೇಬರು ಡಿಗ್ರಿಯನ್ನ ಮಾಡ್ತಾರೆ. ಡಿಗ್ರಿ ಬೆಂಗಳೂರು ಸೆಂಟ್ರಲ್ ಕಾಲೇಜಲ್ಲಿ ಮಾಡಿ ಪುನಃ ವಾಪಸ್ ಬಂದು ಹಳ್ಳಿಗೆ ಸೇರ್ಕೊಳ್ತಾರೆ, ಕಲ್ಲಹಳ್ಳಿ. ಸೊ ಅವ್ರ ಮನೆ ನೋಡಿದ್ದೀರಾ? ಮೊಬೈಲಲ್ಲಿ ನೋಡಿದ್ದೀರಾ? ಸೊ ಮನೆ ಹೇಗಿದೆ ಅಂತಂದ್ರೆ, ಬಹುಶಃ ನಮ್ಮಲ್ಲಿ ಕೂತಿರ್ತಕ್ಕಂಥ ಮನೆಗೆ ಜನಗಳನ್ನ ನೋಡಿದ್ರೆ ಒಂದು 50% ಜನ RCC ಮನೆಗಳಿದೆ. ಅವ್ರದ್ದು ಮನೆ ಇವತ್ತಿಗೂ ಕೂಡ ಕೈ ಹಂಚಿನ ಮನೆ. ಕೈ ಹಂಚು ಅಂದ್ರೆ ಗೊತ್ತಲ್ವಾ? ಕಪ್ಪು ಹಂಚಿನ ಒಂದು ಹಳ್ಳಿನಲ್ಲಿ ತಯಾರಿಸಿದಂತ ಹಂಚಿನ ಮನೆಯನ್ನ ಅವರು ಆ ಮನೆಯಲ್ಲಿ ವಾಸವಾಗಿದ್ದಂಥವ್ರು ಅಲ್ವಾ? ಅವರು ಮೂಲತಃ ಶ್ರೀಮಂತರು. ಶ್ರೀಮಂತರು ಅಂದ್ರೆ ಜಮೀನ್ದಾರರು. ನಿಮ್ಗೆಲ್ಲ ಇತಿಹಾಸದಲ್ಲಿ ಗೊತ್ತಿದೆ ಉಳಿಗಮಾನ್ಯ ಪದ್ಧತಿ ಗೊತ್ತಾ? ಜಮೀನ್ದಾರಿ ಪದ್ಧತಿ, ಉಳಿಗಮಾನ್ಯ ಪದ್ಧತಿ ಗೊತ್ತಿದೆ ಅಲ್ವಾ?
ಸೊ ಅಂತಹ ಒಂದು ಶ್ರೀಮಂತ ವರ್ಗಕ್ಕೆ ಅತಿ ಹೆಚ್ಚು ಜಮೀನನ್ನ ಹೊಂದಿದ್ದಂತ ಕುಟುಂಬಕ್ಕೆ ಸೇರಿದವರಾಗಿದ್ದೂ ಕೂಡ ಅವರಿಗೆ ಬಡತನದ ಅರಿವು ಗೊತ್ತಾಗ್ತದೆ. ಸೊ ಬಡವರು ಹೇಗೆ ನೋವನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ. ಸೊ ನೋವನ್ನು ಅನುಭವಿಸಿದ್ರೆ ಬಡತನದ ನೋವನ್ನ ಇಲ್ಲ, ಅನುಭವಿಸಿಲ್ಲ. ಯಾಕಂದ್ರೆ ದಿನ ರಾತ್ರಿ ಸಂಜೆ ಆಯ್ತು ಅಂದ್ರೆ ಲೈಟ್ ಸ್ವಿಚ್ ಹಾಕ್ತೀವಿ, ಸೆಕೆ ಆಯ್ತು ಅಂದ್ರೆ ಫ್ಯಾನ್ ಹಾಕ್ತೀವಿ ನಾವು. ಊಟ ತಣ್ಣಗೆ ಬೆಲ್ ಹೊಡಿತಿದ್ದಂಗೆ ತಟ್ಟೆ ಹಿಡ್ಕೊಬಿಟ್ಟು ಹಾಸ್ಟೆಲ್ಗೆ ಓಡೋಗ್ತೀವಿ. ಅಲ್ಲಿ ಬಿಸಿ ಬಿಸಿಯಾಗಿರ್ತದೆ. ಏನಾದ್ರೂ ಕೂಡ ಸಪ್ಪೆ ಆಯ್ತು ಉಪ್ಪಾಯ್ತು ಅಂದ್ರೆ ಬೇಡ ಅಂತೇಳಿ ಅಲ್ಲೇ ತೆಗ್ದಿಟ್ಬಿಟ್ಟು ಬರ್ತೀವಿ. ಮುದ್ದೆ ಗಟ್ಟಿ ಆಯ್ತು ಅಂತೇಳಿ ಅಲ್ಲೇ ತೆಗ್ದಿಟ್ಬಿಟ್ಟು ಬರ್ತೀವಿ. ಯಾವತ್ತಾದ್ರೂ ಊಟ ಇಲ್ಲ ಅಂತೇಳಿ ಮಲಗಿದ್ರ ಮಕ್ಳೇ? ಯಾವತ್ತೂ ಮಲಗಿಲ್ಲ ಅಲ್ವಾ? ಯಾಕೆಂದ್ರೆ ಎಲ್ಲ ಸವಲತ್ತುಗಳನ್ನು ಕೂಡ ನಮಗೆ ಸರ್ಕಾರ ಕೊಡ್ತಾ ಇದೆ ಹಾಸ್ಟೆಲ್ಗಳಲ್ಲಿ. ಓಕೆ, ಸೊ ಹೆಂಗೆ ನಾನು ನಿಮ್ಗೆ ಹಿಂದೆ ಒಂದ್ಸಲ ಹೇಳಿದ್ದೆ, ನಾನು ಒಂದು ಹಾಸ್ಟೆಲ್ನ ಸೆಂಡ್ ಆಫ್ ಪ್ರೋಗ್ರಾಮ್ಗೆ ಹೋಗಿದ್ದೆ. ಆ ಸೆಂಡ್ ಆಫ್ ಪ್ರೋಗ್ರಾಮಿಗೆ ಹೋಗಿದ್ದಾಗ ಆ ಸೆಂಡ್ ಆಫ್ ಪ್ರೋಗ್ರಾಮ್ ಅಲ್ಲಿ ಮಕ್ಕಳು ಅಳ್ತಾ ಇದ್ರು. ಎಲ್ರು ಇಂಥ ಹಾಸ್ಟೆಲ್ ಅಲ್ಲಿ ಇದ್ದು ಮನೆಗೆ ಹೋಗಕ್ಕೆ ಖುಷಿ ಪಡ್ತಾರೆ, ಯಾಕೆ ಅಳ್ತಿದ್ದೀರಾ ಅಂತಂದ್ರೆ ಅವ್ರು ಬಂದು ಭಾಷಣದಲ್ಲಿ ಹೇಳಿದ್ರು, ಸರ್ ನಾವು ಮನೆಗೆ ಹೋಗಿ ಏನ್ ಮಾಡೋಣ ಅಂತೇಳಿ. ಮನೆಗೆ ಹೋದ್ರೆ ನಮ್ಮನೆ ಒಳಗಡೆ ತಲೆ ಬಗ್ಗಿ ಹೋಗ್ಬೇಕು, ತಲೆ ಎತ್ತಿದ್ರೆ ಹಂಚು ಬಂದು ತಲೆಗೆ ಹೊಡಿತದೆ, ಮಲ್ಗೋದಿಕ್ಕೆ ಮಂಚ ಇಲ್ಲ ನಮ್ಮ ಮನೆಯಲ್ಲಿ. ಇಲ್ಲಿ ಎರಡು ಕಾಟಿದೆ, ಮೇಲೊಂದು ಕೆಳಗಡೆ ಬಂಕರ್ಸ್ ಬೆಡ್ಗಳಿದೆ. ನಮ್ಮ ಮನೇಲಿ ಹಾಸಿಗೆ ಇಲ್ಲ, ನಮ್ಮ ಮನೆಯಲ್ಲಿ ಕೆಳಗಡೆ ಟೈಲ್ಸ್ ಇಲ್ಲ, ಮಣ್ಣಿನ ನೆಲ, ಸಗಣಿನಲ್ಲಿ ಸಾರಿಸಿರ್ತಕ್ಕಂತಹ ನೆಲ ಇದೆ. ಅದಾದ್ಮೇಲೆ ಟಾಯ್ಲೆಟ್ ರೂಮ್ಗಳಿಲ್ಲ, ನಾವು ಹೊಲದ ಹತ್ರ ಹೋಗ್ಬೇಕು, ಆಯ್ತಾ? ಗೋಡೆಗೆ ಬಣ್ಣ ಹೊಡೆದಿಲ್ಲ ನಮ್ಮಲ್ಲಿ, ಇನ್ನೂ ಕೂಡ ನೆರಿಗೆಗಳ ಏನು ಆ ತೆಂಗಿನ ನೆರಿಗೆಗಳನ್ನ ಹಾಕಿ ಕಟ್ಟಿರ್ತಕ್ಕಂತಹ ಗೋಡೆಗಳಿದೆ ನಮ್ಮಲ್ಲಿ. ಊರಲ್ಲಿ ನಾವು ಹೊರಗಡೆ ಬರ್ತಿದ್ದಂಗೆ ಟಾರ್ ರೋಡ್ ಇದೆ ಇಲ್ಲಿ, ಅಲ್ಲಿ ಕೆಸರು ಗದ್ದೆ ಒಳಗಡೆ ಹೋಗ್ಬೇಕು. ನಾನು ಹೆಂಗ್ ಹೋಗ್ಲಿ ಸರ್ ಮನೆಗೆ, ನಾನು ಹೇಗಾದ್ರೂ ಮಾಡಿ ನೆಕ್ಸ್ಟ್ ಕಾಲೇಜಿಗೆ ಸೇರೋವರೆಗೂ ಕೂಡ 2 ತಿಂಗಳು ಇಲ್ಲೇ ಉಳ್ಕೊಳ್ತೀನಿ ಅನ್ಕೊಬಿಟ್ಟು ಪಾಪ ಕಣ್ಣೀರ್ ಆಗ್ತಾ ಇದ್ದು ಮಕ್ಳುಗಳು. ಅರ್ಥ ಆಗ್ತಿದೆಯಾ ಬಡತನದ ನೋವು? ಸೊ ಈ ನೋವು ಎಲ್ರಿಗೂ ಕೂಡ ಇದೆ, ಒಂದಲ್ಲ ಒಂದ್ ರೀತಿಯಾಗಿ ಎಲ್ರಿಗೂ ಕೂಡ ಈ ನೋವಿದೆ. ಆ ನೋವನ್ನ ಅರಿತಂತವ್ರು ಡಿ ದೇವರಾಜ ಅರಸರವರು. ಈ ತರ ಯಾರೂನು ಕೂಡ ಶ್ರಮವನ್ನ ಪಡಬಾರ್ದು, ನೋವನ್ನ ಅನುಭವಿಸಬಾರ್ದು ಅಂತೇಳಿ ಎಲ್ಲ ಮಕ್ಕಳಿಗೂ ಕೂಡ ಒಂದು ಹಾಸ್ಟೆಲ್ ಅನ್ನ ತೆರೀತಾರೆ ಅವ್ರ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಹಾಸ್ಟೆಲ್ ಅಲ್ಲಿ ಸೇರ್ಕೊಂಡು ಚೆನ್ನಾಗಿ ಓದ್ತಾ ಇದ್ದೀವಿ ಅಲ್ವಾ? ಓದ್ಬೇಕು ಅಲ್ವಾ? ನಮ್ಗೆ ಎಷ್ಟೆಲ್ಲ ಸವಲತ್ತುಗಳನ್ನು ಕೊಟ್ಟು ಓದ್ಬೇಕಲ್ವಾ? ನಾವು ಅದನ್ನ ಬೇರೆಯವರಿಗೆ ಕಂಪ್ಯಾರಿಸನ್ ಮಾಡ್ಕೊಂಡು ಅವ್ರಿಗಿಂತಲೂ ಚೆನ್ನಾಗಿ ಓದ್ಬೇಕಲ್ವಾ? ಓದ್ತೀರಾ? ಓದ್ಬೇಕು, 100% ಎಲ್ಲರನ್ನೂ ಕೂಡ ಓದ್ಬೇಕು, 100% ರಿಸಲ್ಟ್ ಅನ್ನ ತರಬೇಕು. ಇಲ್ಲಿರೋ ಮಕ್ಳು ಯಾರು ಕೂಡ ಫೇಲ್ ಆಗ್ಬಾರ್ದು. ನಿಮ್ಗೆ ಗೊತ್ತಿದೆ, ಫೇಲ್ ಆದ್ರೆ ನಾವು ಹಾಸ್ಟೆಲ್ ಇಂದ TC ಕೊಟ್ಟು ಓಡಿಸ್ತೀವಿ ಗೊತ್ತಾ? ಫೇಲ್ ಆದ್ರೆ ಮನೆಗೆ ಕಳಿಸ್ತೀವಿ. ಸೊ ಫೇಲ್ ಆಗುವಾಗಿಲ್ಲ, ಯಾಕಂದ್ರೆ ನಿಮ್ಗೆ ಲೈಟ್ ಇದೆ, ಪುಸ್ತಕಗಳಿದೆ, ಪಾಠ ಮಾಡೋರು ಇದ್ದಾರೆ. ಸ್ಕೂಲಲ್ಲಿ ಅರ್ಥ ಆಗಿಲ್ಲ ಅಂದ್ರೆ ವಾರ್ಡನ್ಗಳು ನಿಮ್ಗೆ ಪಾಠವನ್ನ ಮಾಡ್ತಾರೆ. ಅವರೆಲ್ಲರೂ ಕೂಡ ರಿಸೋರ್ಸ್ ಪರ್ಸನ್ಸ್ಗಳು. ನಿಮ್ಮ ಅಡುಗೆ ಭಟ್ರುಗಳು ಈಗ ಬಂದಿರತಕ್ಕಂಥವ್ರು BSc ಮಾಡಿದ್ದಾರೆ, MCom ಮಾಡಿದ್ದಾರೆ, MBA ಮಾಡಿದ್ದಾರೆ, ಈಗ ಅಡುಗೆ ಮಾಡಕ್ ಬಂದಿರತಕ್ಕಂಥವ್ರು. ಅವ್ರು ನಿಮ್ಗೆಲ್ಲ ಏನ್ ಕೇಳಿದ್ರು ಕೂಡ ಹೇಳ್ಕೊಡ್ತಾರೆ ಅವ್ರು. ಸೊ ಇಂತಹ ಸವಲತ್ತು ಇಲ್ಲ ಅನ್ನಂಗಿಲ್ಲ. ನಾವುಗಳು ಓದ್ತಿದ್ದಾಗ ಮನೆಯಲ್ಲಿ ಟಿವಿ ಇಲ್ಲ, ಊರಿಗೆ ಒಂದೇ ಟಿವಿ. ಈಗಿನ ಹಾಸ್ಟೆಲ್ ಅಲ್ಲಿ ಟಿವಿಗಳು, ಇಂಟರ್ನೆಟ್ಗಳು, ಆನ್ಲೈನ್ ಕ್ಲಾಸ್ಗಳು ಎಲ್ಲವೂ ಕೂಡ ಇದೆ. ಸೊ ಎಲ್ಲವೂ ಕೂಡ ಇದ್ದಾಗ ನಾವು ಅದನ್ನ ಓದ್ಬೇಕಾಗತ್ತೆ. ಓದಿಲ್ಲ ಅಂದ್ರೆ ಏನಾಗತ್ತೆ? ನಾನು ಆಗ್ಲೇ ಹೇಳಿದ್ನಲ್ಲ, ಪಾಸ್ ಆದ್ರೆ ಕಾಲೇಜು, ಫೇಲ್ ಆದ್ರೆ ಸೊ ಆ ತರ ಆಗಿ ನಿಮ್ಮ ಜೀವನವನ್ನ ಸೊ ಅದೇ ಪರಿಸ್ಥಿತಿನಲ್ಲಿ ಹೋಗ್ಬೇಕಾಗತ್ತೆ. ಸೊ ಆ ತರ ಮಾಡ್ಕೋಬೇಡಿ ಮಕ್ಕಳೇ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿ ಓದಿ, ಓದಿದ್ರೆ ಸೊ ಇಲ್ಲಿ ಒಂದು ಡಿ ದೇವರಾಜ ಅರಸುರವರ ಜನ್ಮ ಜಯಂತಿಗೂ ಕೂಡ ಒಂದು ಅರ್ಥ ಬರ್ತದೆ. ಸೊ ಅವ್ರ ರೀತಿ ನಾವು ಕೂಡ ಒಂದು ದೊಡ್ಡ ವ್ಯಕ್ತಿಗಳಾಗ್ಬೋದು ಅನ್ನೋದಕ್ಕೂ ಕೂಡ ಅರ್ಥಪೂರ್ಣ ಆಗುತ್ತೆ. ಸೊ ಹಾಗಾಗಿ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ಓದಿ ಎಂಬುದಾಗಿ ಹೇಳ್ತಾ, ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಇನ್ನೂ ಕೂಡ ಪ್ರತಿಭಾ ಪುರಸ್ಕಾರಕ್ಕೆ ಒಳಗಾಗೋರಿದ್ದೀರಿ, ಡ್ಯಾನ್ಸ್ ಮಾಡೋರಿದ್ದೀರಿ. ಸೊ ಒಳ್ಳೇದಾಗ್ಲಿ ಎಂಬುದಾಗಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
Gagana DJ, Abhilash KK.
ಸ್ಪರ್ಧೆ ಏರ್ಪಡಿಸಿದ್ದಾಗ ವಿದ್ಯಾರ್ಥಿಗಳು ಎಲ್ಲಾ ವಿಷಯಗಳ ಜೊತೆಗೆ ಅವರು ಮೇಯ್ನ್ ಆಗಿ ನಮ್ಮ ಅರಸು ಅವರು ಏನ್ ಮಾಡಿದ್ದಾರೆ ಅಂದ್ರೆ, ಅವರು ಮೇಯ್ನ್ ಆಗಿ ನಮಗೆ ಮಾಹಿತಿ ಕೊಟ್ಟಿರೋದು, ನಮಗೆ ಹಾಸ್ಟೆಲ್ ಪ್ರಾರಂಭ ಮಾಡಿದ್ದಾರೆ, ಕಿಟ್ ಕೊಡ್ತಾ ಇದ್ದಾರೆ, ಯೂನಿಫಾರ್ಮ್ ಕೊಡ್ತಾ ಇದ್ದಾರೆ, ಬುಕ್ ಕೊಡ್ತಾ ಇದ್ದಾರೆ, ಉಚಿತವಾಗಿ ವಸತಿ ಮತ್ತೆ ಊಟ ಎಲ್ಲ ಕೊಡ್ತಿದ್ದಾರೆ ಅಂತ. ಅದ್ರ ಆಚೆಗೂ ಕೂಡ ಡಿ ದೇವರಾಜ ಅರಸುರವರು ಅದ್ಭುತವಾದ ಸಾಧನೆಯನ್ನ ಮಾಡಿದ್ದಾರೆ. ಅದ್ರೊಂದು ಕಿರು ಪರಿಚಯನ ನಾವು ಇವತ್ತು ನಮ್ಮ ಡಿ ದೇವರಾಜ ಅರಸರ ಜನ್ಮ ದಿನಾಚರಣೆ ಪ್ರಯುಕ್ತ ನಮ್ಮ ಇಲಾಖೆ ವತಿಯಿಂದ ಸ್ಮರಿಸೋದು ನಮ್ಮೆಲ್ಲರ ಕರ್ತವ್ಯ. ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಯಾದ ಡಿ ದೇವರಾಜ ಅರಸುರವರು ಆಗಸ್ಟ್ 20, 1915ರಂದು ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಜನಿಸಿದರು. ತಂದೆ ದೇವರಾಜ ಅರಸು, ತಾಯಿ ದೇವಿರಮಣಿಯವರು. ತಾಯಿ ದೇವಿರಮಣಿಯವರು ಕಲ್ಲಳ್ಳಿಯ ಅರಸು ಕುಟುಂಬಕ್ಕೆ ಸೇರಿದವರು. ಕಾಲ ಕಳೆದಂತೆ ಕಲ್ಲಳ್ಳಿಯಲ್ಲಿಯೇ ಹೂವಾಗಿ ಅರಳಿದವರು ಡಿ ದೇವರಾಜ್ ಅರಸುರವರು. ಮೈಸೂರಿನ ಅಗ್ರಹಾರದ ಆಸರೆಯಲ್ಲಿ ಶಿಕ್ಷಣವನ್ನು ಪಡೆದ ಡಿ ದೇವರಾಜ ಅರಸುರವರು ನಂತರ ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಸೇರಿ BSc ಪದವಿ ಪಡೆದರು. ಪದವಿ ಪಡೆದರು. ಕಲ್ಲಳ್ಳಿಗೆ ಹಿಂದಿರುಗಿದ ನಂತರ ಮಣ್ಣಿನ ಮಗನಾದ ಡಿ ದೇವರಾಜ ಅರಸುರವರು ಮಣ್ಣಿನಲ್ಲಿಯೇ ವ್ಯವಸಾಯ ಮಾಡುವ ತನ್ನ ಪ್ರವೃತ್ತಿಯನ್ನು ಬೆಳೆಸಿಕೊಂಡರು. ಈ ಮಧ್ಯೆ ಹಳ್ಳಿಯಲ್ಲಿ ನಡೆಯುವ ವ್ಯಾಜ್ಯಗಳು ಅಥವಾ ಪಂಚಾಯಿತಿಗಳನ್ನು ಮಾಡುವುದರಲ್ಲಿ ನಿಸ್ಸೀಮರಾಗಿದ್ದರು. ಕೋಲಾರದ ಅರಸು ಮನೆತನದ ಕನ್ಯಾ ಶ್ರೀಮತಿ ಚಿಕ್ಕಮ್ಮಣ್ಣಿ ಅವರನ್ನು ವಿವಾಹವಾದ ಡಿ ದೇವರಾಜ ಅರಸುರವರು ಮೂರು ಪುತ್ರಿಯರನ್ನೊಳಗೊಂಡ ತುಂಬು ಸಂಸಾರವನ್ನು ನಡೆಸಿದರು. ಈ ಹಿನ್ನೆಲೆಯ ದೇವರಾಜ ಅರಸುರವರು 1943-44ರ ವೇಳೆಗೆ ರಾಜಕೀಯ ಕ್ಷೇತ್ರದಲ್ಲಿ ಆಸಕ್ತಿ ತಾಳಿದರು. 1946ರಲ್ಲಿ ಪ್ರಜಾಪ್ರತಿನಿಧಿ ಸಭೆಗೆ ನಡೆದ ಚುನಾವಣೆ ಅವರಿಗೆ ಉತ್ತಮ ಅವಕಾಶವನ್ನು ನೀಡಿ ರೈತರೇ ಅರಸುರವರ ಠೇವಣಿಯನ್ನು ಸಂಗ್ರಹಿಸಿ ಆ ಪ್ರಜಾಪ್ರತಿನಿಧಿ ಸಭೆಗೆ ಆಯ್ಕೆಯಾದರು. ತದನಂತರ ಸ್ವತಂತ್ರ ಭಾರತದಲ್ಲಿ 1950.
ರಲ್ಲಿ ನಡೆದ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಅರಸು ಹುಣಸೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ ಆಯ್ಕೆಯಾದರು. 1957ರಲ್ಲಿ ಕೂಡ ಹುಣಸೂರು ಕ್ಷೇತ್ರದಿಂದ ಬಂದ ಡಿ ದೇವರಾಜ್ ಅರಸುರವರು 1962ರಲ್ಲಿ ಹುಣಸೂರು ಕ್ಷೇತ್ರದಿಂದ ಅವಿರೋಧವಾಗಿ ಶಾಸಕರಾಗಿ ಆಯ್ಕೆಯಾಗಿ ದಾಖಲೆ ಸ್ಥಾಪಿಸಿದರು. 1967ರಲ್ಲಿ ಆಯ್ಕೆಯಾದ ದೇವರಾಜ ಅರಸುರವರಿಗೆ ಕಾರ್ಮಿಕ ಖಾತೆಯನ್ನು ನೀಡಲಾಗಿತ್ತು. ಸಚಿವರನ್ನಾಗಿ ಮಾಡಿದ ನಂತರ 1962 ಮತ್ತೆ 67ರ ಮಧ್ಯದಲ್ಲಿ ಪಶುಸಂಗೋಪನೆ, ಪ್ರವಾಸೋದ್ಯಮ, ವಾರ್ತಾ ಮತ್ತು ಪ್ರಸಾರ ಇಲಾಖೆ, ಮೀನುಗಾರಿಕೆ, ರೇಷ್ಮೆ, ಕಾರ್ಮಿಕ ಸಚಿವರನ್ನಾಗಿ ನೀಡಿ ಕಾರ್ಯನಿರ್ವಹಿಸಿದರು. 1972ರಲ್ಲಿ ವಿಧಾನಸಭೆಗೆ ನಡೆದ ಚುನಾವಣೆಯ ನಂತರ ಕರ್ನಾಟಕದ ಚರಿತ್ರೆಯಲ್ಲಿ ಪ್ರಮುಖ ಬದಲಾವಣೆಯಾಗಿ ಅರಸು ಯುಗ ಪ್ರಾರಂಭವಾಯಿತು. ರಾಜಕೀಯ ಪ್ರಾತಿನಿಧ್ಯದಿಂದ ವಂಚಿತರಾಗಿದ್ದ ಅನೇಕ ಸಣ್ಣ ಪುಟ್ಟ ಹಿಂದುಳಿದ ವರ್ಗ ಸಮುದಾಯಗಳ ಮೊದಲ ಬಾರಿಗೆ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮ ಪ್ರಾತಿನಿಧ್ಯ ಪಡೆದುಕೊಂಡವು. ಅರಸು ಅಧಿಕಾರ ಸ್ವೀಕರಿಸಿದ ದಿನದಿಂದಲೇ ಅರಸು ಯುಗ ಪ್ರಾರಂಭವಾಯಿತು ಎಂದರೆ ಅದು ಕರ್ನಾಟಕಕ್ಕೆ ಸಾಕ್ಷಿಯಾಯಿತು. 1972 ಮಾರ್ಚ್ 20ರಂದು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸಾಮಾಜಿಕ ಪರಿವರ್ತನೆಯ ಅಧಿಕಾರ ಅಧ್ಯಾಯವೊಂದಕ್ಕೆ ನಾಂದಿಯಾಡಿದರು. 1978ರಲ್ಲಿ ವಿಧಾನಸಭೆ ಚುನಾವಣೆದಾರನನ್ನಾಗಿ ಮಾಡುವಲ್ಲಿ ದಿಟ್ಟ ಬದಲಾವಣೆಯನ್ನು ನೀಡಿತು. ಫೆಬ್ರವರಿ 28, 1978ರಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದರು ಡಿ ದೇವರಾಜು ಅರಸುರವರು. ಡಿ ದೇವರಾಜು ಅರಸುರವರ ಧ್ಯೇಯವಾಕ್ಯ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಅರಸುರವರು ತನ್ನಂತೆ ಪರರು ಎಂದು ಬಗೆದರು. ಭೂ ಸುಧಾರಣೆ ಕಾಯ್ದೆಯಲ್ಲಿ ಅತ್ಯುನ್ನತ ಸುಧಾರಣೆ ಕಾಯ್ದೆಯನ್ನು ಜಾರಿಗೆ ತಂದು ಉಳುವವನೇ ಭೂಮಿಯ ಒಡೆಯ ಎಂಬ ಕಾಯ್ದೆಯನ್ನು ತಗೊಂಬಂದು ಲಕ್ಷಾಂತರ ಕೃಷಿಕರಿಗೆ ತಮ್ಮ ಜಮೀನಿನ ಹಕ್ಕನ್ನು ನೀಡಿದರು. ಜೀತ ಮುಕ್ತ ಪದ್ಧತಿಯನ್ನು ಕೂಡ ಮುಕ್ತಗೊಳಿಸಿದ ಕೀರ್ತಿ ನಮ್ಮ ಡಿ ದೇವರಾಜ್ ಅರಸುರವರಿಗೆ ಸಲ್ಲುತ್ತದೆ. ಕೃಷಿ ಕಾರ್ಮಿಕರಿಗೆ ಋಣ ಪರಿಹಾರ ನಿಧಿಯನ್ನು ಡಿ ದೇವರಾಜ್ ಅರಸುರವರು ತಮ್ಮ ಮುಖ್ಯಮಂತ್ರಿ ಅವಧಿಯ ಕಾಲದಲ್ಲೇ ನಿರ್ಮಿಸಿ ಅದನ್ನು ಪ್ರೋತ್ಸಾಹಿಸಿದರು. ಬಹುಸಂಖ್ಯಾತ ಹಿಂದುಳಿದ ವರದಿಗಳಿಗೆ ಧ್ವನಿಯಾಗುವ ಅರಸು ಮುಂದೊಂದು ದಿನ ವ್ಯವಸ್ಥಿತ ಪಟ್ಟಭದ್ರ ಹಿಡಿತವನ್ನು ಸಡಿಲಿಸಿದ ಹಾವನೂರು ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಿದ ಕೀರ್ತಿ ಕೂಡ ಡಿ ದೇವರಾಜು ಅರಸರವರಿಗೆ ಸಲ್ಲುತ್ತದೆ. ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ದುರ್ಬಲ ವರ್ಗದವರಿಗೆ ಶೇಕಡ 48 ಮೀಸಲಾತಿಯನ್ನು ತಂದರು. ಸರ್ಕಾರಿ ನೌಕರರ ವಯೋಮಿತಿಯನ್ನು 58ರಿಂದ 55ಕ್ಕೆ ಇಳಿಸಿ ಹೊಸ ಉದ್ಯೋಗ ಸೃಷ್ಟಿಗೆ ನಾಂದಿಯಾಡಿದರು. ಸೂರಿಲ್ಲದವರಿಗೆ ಸೂರು ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಭಾಗ್ಯಜ್ಯೋತಿಯ ಮೂಲಕ ಇಡೀ ಕರ್ನಾಟಕದ ಎಲ್ಲಾ ಮನೆ ಮನೆಗಳಿಗೂ ದೀಪ ಬೆಳಗುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇಂದು ಲಕ್ಷಾಂತರ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದೀವಿ ನಮ್ಮ ಇಲಾಖೆಯ ಮೂಲಕ. ಈ ಇಲಾಖೆಯ ಸ್ಥಾಪಕರು ನಮ್ಮ ಡಿ ದೇವರಾಜ ಅರಸರವರು.